ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಜಾತಕದಲ್ಲಿ ಅನೈತಿಕ ಸಂಬಂಧ ಯೋಗ ಯಾವ ಥರ ಆಗ್ತದಂತ ನೋಡೋಣ. ಸಾಮಾನ್ಯವಾಗಿ ಯಾರದ್ದೇ ಯಾವುದೇ ಒಬ್ಬ ವ್ಯಕ್ತಿ ಅನೈತಿಕ ಸಂಬಂಧ ಅಥವಾ ವೇಶ್ಯಗಮನ ಅಂದರೆ ಒಬ್ಬ ವ್ಯಕ್ತಿ ವೇಶ್ಯೆಯ ಹತ್ತಿರ ಹೋಗಲಿಕ್ಕೆ ಅದು ಯಾವ ಥರ ಕಾಂಬಿನೇಷನ್ ಬರ್ತದಂತ ಕುಂಡಲಿಯಲ್ಲಿ ನೋಡೋಣ. ಒಬ್ಬ ವ್ಯಕ್ತಿ ವೇಶ್ಯಾಗಮನ ಅಂದರೆ ವೇಶ್ಯೆಯ ಜೊತೆ ಇರುವ ಅಥವಾ ಅನೈತಿಕ ಸಂಬಂಧ ಮಾಡಲಿಕ್ಕೆ ಮೊದಲನೇದಾಗಿ ನಾವು ಕೆಲವೆಲ್ಲ ಕೆಲವು ರೂಲ್ಸನ್ನು ಫಾಲೋ ಮಾಡಬೇಕಾಗ್ತದೆ ಜಾತಕದಲ್ಲಿ. ಉದಾಹರಣೆಗೆ ಇಲ್ಲಿ ಇದು ವೃಷಭ ಲಗ್ನ ಅಂತ ತಗೊಳ್ಳಿ. ಲಗ್ನ ಭಾವ ಲಗ್ನ ಭಾವ ಅಂತ ಹೇಳಿದ್ರೆ ಅದು ಸ್ವಂತ ನೀವು ಅಂತ ಅರ್ಥ. ಆಮೇಲೆ ಲಗ್ನದಿಂದ ಏಳನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ವಿರುದ್ಧ ಲಿಂಗಿ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಲಗ್ನದಿಂದ ಏಳನೇ ಮನೆ ಅಂತ ಹೇಳಿದ್ರೆ ನಿಮ್ಮ ವಿರುದ್ಧ ಲಿಂಗಿ ಆಗ್ತದೆ. ಅಂದರೆ ಪುರುಷ ಆದರೆ ಸ್ತ್ರೀ, ಸ್ತ್ರೀ ಆದರೆ ಪುರುಷ. ಇಲ್ಲಿ ಲಗ್ನದಿಂದ ನಾಲ್ಕನೇ ಮನೆ ಅಂತ ಹೇಳಿದ್ರೆ ಅದು ಸುಖಭಾವ, ನಾಲ್ಕನೇ ಮನೆ ಸುಖಭಾವ ಆಗ್ತದೆ. ಇದು ಇಲ್ಲಿ ಕಾಂಬಿನೇಷನ್ ಯಾವ ಥರ ಅಂತ ಹೇಳಿದರೆ ಇಲ್ಲಿ ಸಪ್ತಮ ಭಾವ, ಲಗ್ನದಿಂದ ಸಪ್ತಮ ಭಾವ ಅಥವಾ ಸಪ್ತಮ ಮತ್ತು ಸಪ್ತಮಾಧಿಪತಿ. ಇಲ್ಲಿ ಸಪ್ತಮಾಧಿಪತಿ ಅಂದರೆ ಮಂಗಳ, ಸಪ್ತಮ ಭಾವ, ಸಪ್ತಮಾಧಿಪತಿ, ಆಮೇಲೆ ಸುಖಭಾವ. ಸುಖಭಾವ ಅಂದರೆ ಒಂದು ಎರಡು ಮೂರು ನಾಲ್ಕು, ನಾಲ್ಕನೇ ಮನೆ ಸು ಸುಖಭಾವ. ಅಂದರೆ ಲಗ್ನ ಏಳನೇ ಮನೆ, ಏಳನೇ ಮನೆ ಅಧಿಪತಿಯ ಅಧಿಪತಿ ಮತ್ತು ಶುಕ್ರರ ಸಂಬಂಧ ಏನಾದರೂ ನಾಲ್ಕನೇ ಮನೆಗೆ ಆದರೆ ಅದು ವೇಶ್ಯಗಮನ ಯೋಗ ಆಗ್ತದಂತ ಹೇಳ್ಬೋದು. ಉದಾಹರಣೆಗೆ ಇಲ್ಲಿ ಲಗ್ನ ಅಂತ ಹೇಳಿದ್ರೆ ಅದು ಇಲ್ಲಿ ಲಗ್ನ ಅಂತ ಹೇಳಿದ್ರೆ ಇದು ವೃಷಭ ಲಗ್ನ, ವೃಷಭ ಲಗ್ನದ ಅಧಿಪತಿ ಶುಕ್ರ ಅಥವಾ ಇಲ್ಲಿ ಏಳರ ಅಧಿಪತಿ ಮಂಗಳ ಅಥವಾ ಶುಕ್ರ ನಾಲ್ಕನೇ ಮನೆಗೆ ಬಂದಾಗ ಅದು ವೇಶ್ಯಗಮನ ಯೋಗ ಆಗ್ತದೆ. ಅಂದರೆ ಆ ವ್ಯಕ್ತಿ ಆ ದಶೆ ಮತ್ತು ಸಹ ಇದು ಭುಕ್ತಿಯಲ್ಲಿ ವೇಶ್ಯ ಸಂಬಂಧ ಮಾಡಬಹುದು. ಇದೊಂದು ತುಂಬ ಸ್ಟ್ರಾಂಗ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಆಮೇಲೆ ಯಾರದೇ ಜಾತಕದಲ್ಲಿ ಶುಕ್ರ ಮಂಗಳ ಯುತಿ, ಯಾವುದೇ ಒಂದು ಭಾವದಲ್ಲಿ ಶುಕ್ರ ಮತ್ತು ಮಂಗಳ ಯುತಿ ಇದ್ದರೆ, ಶುಕ್ರ ಮಂಗಳ ಯುತಿ ಇದ್ದರೆ ಅವರಿಗೆ ತುಂಬ ಕಾಮಾಸಕ್ತಿ ಜಾಸ್ತಿ ಇರ್ತದೆ. ಅದರಲ್ಲೂ ಶುಕ್ರ ಮಂಗಳ ಯುತಿ ನಾಲ್ಕನೇ ಮನೆಯಲ್ಲಿ ಅಂದರೆ ಸುಖಭಾವದಲ್ಲಿ ಆಮೇಲೆ ಎಂಟನೇ ಮನೆಯಲ್ಲಿ, ಎಂಟನೇ ಮನೆ ಅಂದರೆ ಗುಪ್ತಸ್ಥಾನ, ಲೈಂಗಿಕ ಆಸೆ, ಎಂಟನೇ ಮನೆಯಲ್ಲಿ ಅಥವಾ ಹನ್ನೆರಡನೇ ಮನೆಯಲ್ಲಿ, ಹನ್ನೆರಡನೇ ಮನೆ ಅಂದರೆ ಶಯನಸ್ಥಾನ ಇದ್ದರೆ ಇದು ಖಂಡಿತವಾಗಿ ಅವರು ವೇಶ್ಯ ಗಮನ ಮಾಡ್ತಾರೆ ಅಂತ ಹೇಳ್ಬೋದು. ಅಂದರೆ ಶುಕ್ರ ಮಂಗಳ ಯುತಿ ನಾಲ್ಕನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ, ಹನ್ನೆರಡನೇ ಮನೆಯಲ್ಲಿದ್ದರೆ ಅವರು ಕೊಂಡು ಖಂಡಿತವಾಗಿ ವೇಶ್ಯ ವೇಶ್ಯರ ಜೊತೆ ಇರ್ತಾರೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಸೆವೆಂತಲ್ಲಿ ಏನಾದರೂ ಶುಕ್ರ ಇದ್ದರೆ, ಲಗ್ನದಿಂದ ಏಳನೇ ಮನೆಯಲ್ಲಿ ಏನಾದರೂ ಬುಧ ಇದ್ದರೆ ಇದು ಕೂಡ ವೇಶ್ಯಗಮನ ಯೋಗಕ್ಕೆ ಚಾನ್ಸ್ ಇರ್ತದೆ. ಅಂದರೆ ಇಲ್ಲಿ ಉದಾಹರಣೆಗೆ ಇಲ್ಲಿ ಬುಧ ಹನ್ನೆರಡನೇ ಮನೆ ಅಧಿಪತಿಯಾಗಿ, ಈ ಬುಧ ಎನ್ನುವುದು ಹನ್ನೆರಡನೇ ಮನೆಯ ಹನ್ನೆರಡನೇ ಮನೆಯ ಅಧಿಪತಿಯಾಗಿ, ಅಂದರೆ ಇಲ್ಲಿ ಹನ್ನೆರಡು ಹನ್ನೆರಡನೇ ಮನೆ ಅಧಿಪತಿ ಅಂದರೆ ಇದು ಕಟಕ ಲಗ್ನ ಆಗಿದ್ದು, ಇದು ಹನ್ನೆರಡನೇ ಮನೆ ಅಧಿಪತಿ ಬುಧ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳನೇ ಮನೆಗೆ ಬಂದಾಗದು ವೇಶ್ಯಗಮನ ಯೋಗ ಆಗ್ತದೆ ಅಂತ ಹೇಳ್ಬೋದು. ಇದು ಅನೈತಿಕ ಸಂಬಂಧ ಯೋಗದ ಬಗ್ಗೆ ವಿಡಿಯೋ.